ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಆಚರಿಸಲಾಯಿತು. ಕೆಂಪೇಗೌಡ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಮಾತನಾಡಿ, ವಿಶ್ವದ ಜನ ನಮ್ಮನ್ನ ಗುರುತಿಸುವುದು ಸಿಲಿಕಾನ್ ಸಿಟಿ ಬೆಂಗಳೂರಿನಿಂದ. ವಿಶ್ವದ ಭೂಪಟದಲ್ಲಿ ಬೆಂಗಳೂರಿಗೆ ವಿಶೇಷ ಸ್ಥಾನಮಾನವಿದೆ. ನಾಡಪ್ರಭು ಕೆಂಪೇಗೌಡ ಎಂದರೆ ಮೊದಲು ನೆನಪಾಗುವುದು ಬೆಂಗಳೂರು. ಅವರ ಪರಿಶ್ರಮದ ಪ್ರತಿಫಲ ಮತ್ತು ದೂರದೃಷ್ಟಿಯಿಂದ ಜಾಗತಿಕ ಮಟ್ಟದಲ್ಲಿ ಸಿಲಿಕಾನ್ ಸಿಟಿಯಾಗಿ ನಿರ್ಮಾಣವಾಗಿದೆ ಎಂದರು. ಮಳೆಗಾಲ ಪ್ರಾರಂಭವಾಗಿರುವುದರಿಂದ ಚಾಲಕರು ವಾಹನ ಚಲಾಯಿಸುವಾಗ ರಸ್ತೆ ದಾಟುವ ಮಕ್ಕಳು ಕಂಡುಬಂದಲ್ಲಿ ನಿಧಾನವಾಗಿ ವಾಹನವನ್ನ ಚಲಾಯಿಸಬೇಕು. ಮಕ್ಕಳ ಮೈಮೇಲೆ ಕೆಸರು ಹಾರಿಸಬಾರದು. ಚಿಕ್ಕ ಮಕ್ಕಳು ರಸ್ತೆಯಲ್ಲಿ ನಡೆದಾಡುವಾಗ ಅವರಿಗೆ ಟ್ರಾಫಿಕ್ ನಿಯಮಗಳ ಅರಿವಿರುವುದಿಲ್ಲ. ಅವರು ರಸ್ತೆಯ ಮಧ್ಯೆ ನಡೆದಾಡಬಹುದು ಅಥವಾ ಆಟವಾಡುತ್ತಾ ರಸ್ತೆ ದಾಟಬಹುದು. ಇವುಗಳನ್ನ ಗಮನದಲ್ಲಿಟ್ಟುಕೊಂಡು ಜಾಗೃತೆಯಿಂದ ವಾಹನಗಳನ್ನ ಚಲಾಯಿಸಬೇಕು. ಮಕ್ಕಳ ಸುರಕ್ಷತೆಯ ಬಗ್ಗೆ ಜಾಗೃತಿ ವಹಿಸುವುದು ಎಲ್ಲಾ ವಾಹನಗಳ ಚಾಲಕರ ಮತ್ತು ಮಾಲಕರ ಜವಾಬ್ದಾರಿ ಎಂದು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಾನ್ ಬಿ ಮಿಸ್ಕಿತ್ ತಿಳಿಸಿದ್ದಾರೆ. ಕಾರವಾರದ ಹೆಡ್ ಪೋಸ್ಟ್ ಆಫೀಸ್ನಲ್ಲಿ ಹೊಸ ಡೆಲಿವರಿ ಸೆಂಟರ್ಗೆ ಅಂಚೆ ಅಧೀಕ್ಷಕ ಧನಂಜಯ್ ಆಚಾರ್ ಹಸಿರು ಬಾವುಟ ತೋರಿಸುವುದರ ಮೂಲಕ ಅಧಿಕೃತವಾಗಿ ಚಾಲನೆ ನೀಡಿದರು. ಗ್ರಾಹಕರಿಗೆ ವೇಗವಾಗಿ ಹಾಗೂ ಪರಿಣಾಮಕಾರಿಯಾದ ಅಂಚೆ ಸೇವೆ ಒದಗಿಸುವುದು ಹೊಸ ಡೆಲಿವರಿ ಸೆಂಟರ್ನ ಮುಖ್ಯ ಉದ್ದೇಶವಾಗಿದೆ. ಈ ಸೌಲಭ್ಯದಿಂದ ಸ್ಥಳೀಯರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಮುಖ ಲಾಭಗಳು ಸಿಗಲಿದ್ದು, ಅಂಚೆ ವಿತರಣಾ ವೇಗದಲ್ಲಿ ಹೆಚ್ಚಳ, ಸಮಯ ಪಾಲನೆ ಉತ್ತಮಗೊಳ್ಳುವುದು, ಗ್ರಾಹಕರಿಗೆ ಅನುಕೂಲಕರ ಮತ್ತು ಸುಲಭ ಸೇವೆಗಳು, ಪಾರ್ಸೆಲ್ ಹಾಗೂ ಸ್ಪೀಡ್ ಪೋಸ್ಟ್ ವಿತರಣೆಯಲ್ಲಿ ದಕ್ಷತೆ ತರುವುದು ಸೇರಿದಂತೆ ಅನೇಕ ಪ್ರಯೋಜನಗಳಿವೆ ಎಂದು ಅಂಚೆ ಅಧೀಕ್ಷಕ ಧನಂಜಯ್ ಆಚಾರ್ ತಿಳಿಸಿದ್ದಾರೆ. ಕಳೆದ 24 ಗಂಟೆಗಳಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಸುರಿದ ಮಳೆಯ ವಿವರ ಈ ರೀತಿ ಇದೆ. ಅಂಕೋಲದಲ್ಲಿ 40 ಮಿಲಿಮೀಟರ್, ಭಟ್ಕಳದಲ್ಲಿ 18, ಹಳಿಯಾಳದಲ್ಲಿ 5.1, ಹೊನ್ನಾವರ 27.5, ಕಾರವಾರ 31, ಕುಮಟಾ 37.3 ಮಿಲಿಮೀಟರ್, ಮುಂಡಗೋಡ್ 8.9, ಸಿದ್ದಾಪುರ 69.3, ಶಿರಸಿ 48.3 ಮಿಲಿಮೀಟರ್, ಸೂಫಾ 38.2, ಯಲ್ಲಾಪುರ 17.8, ದಾಂಡೇಲಿಯಲ್ಲಿ 8.7 ಮಿಲಿಮೀಟರ್ ಮಳೆ ಸುರಿದಿದೆ. ಇನ್ನು ಭಾರೀ ಮಳೆಯಿಂದ ಒಂದು ಮನೆಗೆ ಸಂಪೂರ್ಣ ಹಾನಿಯಾಗಿದೆ.